ನಮಸ್ತೆ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟ್ ಮಾಡಿ ಪ್ಲೀಸ್. ರಾಮಾಯಣದ ಮಹಾಕಾವ್ಯದಲ್ಲಿ ಅಹಲ್ಯೆಯ ಕತೆ ತಿಳಿದವರಿಲ್ಲ. ಈಕೆ ಮುನಿಶ್ರೇಷ್ಠ ಗೌತಮ ಋಷಿಯ ಪತ್ನಿ. ಆದರೆ ಇಂದ್ರನ ಮೋಸದ ಆಟಕ್ಕೆ ತನ್ನ ಪಾವಿತ್ರ್ಯವನ್ನು ಕಳೆದುಕೊಂಡಳು. ಹಾಗಾದರೆ ಇಂದ್ರನು ಏಕೆ ಅಹಲ್ಯಳ ಪಾವಿತ್ರ್ಯವನ್ನು ಹಾಳು ಮಾಡಿದ? ಗೌತಮ ಮುನಿಯು ಏಕೆ ಅಹಲ್ಯೆಯನ್ನು ಮಾತ್ರವೇ ಶಾಪಿಸುತ್ತಾನೆ? ಏಕೆಂದು ನೋಡೋಣ ಬನ್ನಿ ವೀಕ್ಷಕರೇ. ಇಂದ್ರಾಧಿಪತಿಯಾದ ಇಂದ್ರನು ಸ್ವರ್ಗಲೋಕದಿಂದ ಭೂಮಿಯತ್ತ ಬಾಗಿ ನೋಡಿದ. ಸ್ತ್ರೀಕುಲದಲ್ಲಿಯೇ ಅತ್ಯಂತ ರೂಪವತಿಯಾಗಿರುವ ಗೌತಮ ಮುನಿಯ ಧರ್ಮಪತ್ನಿಯಾದ ಅಹಲ್ಯಾ ದೇವಿಯನ್ನು ಕೂಡಲೇ ಅಹಲ್ಯೆಯನ್ನು ಅನುಭವಿಸಬೇಕೆಂದು ಆಸೆಪಟ್ಟನು. ಇಂದ್ರನು ಕೆಲ ಕಾಲದವರೆಗೆ ಆಕೆಯ ಚಲನವಲನಗಳನ್ನು ಗಮನಿಸತೊಡಗಿದ. ಒಂದು ದಿನ ಬೆಳಿಗ್ಗೆ ಗೌತಮ ಮುನಿಯು ಸ್ನಾನಕ್ಕೆ ಎಂದು ಬೇಗನೆ ಎದ್ದು ನದಿಯ ಕಡೆ ಆಶ್ರಮವನ್ನು ಬಿಟ್ಟು ಹೋಗುತ್ತಾರೆ. ಇಂದ್ರನು ಇದು ಒಳ್ಳೆಯ ಸಮಯವೆಂದು ಎನ್ನಿಸಿಕೊಂಡು ಗೌತಮ ಮುನಿಯ ಮಾರುವೇಷವನ್ನು ಧರಿಸಿಕೊಳ್ಳುತ್ತಾನೆ ಹಾಗೂ ಅಹಲ್ಯೆಯೊಬ್ಬಳೇ ಇದ್ದ ಆಶ್ರಮವನ್ನು ಪ್ರವೇಶಿಸುತ್ತಾನೆ. ಗೌತಮ ಮುನಿಯ ವೇಷದಲ್ಲಿದ್ದ ಇಂದ್ರನನ್ನು ಕಂಡು ಅಹಲ್ಯೆಯು ರತಿಕ್ರೀಡೆಗೆ ಸಹಕರಿಸುತ್ತಾಳೆ. ಇಂದ್ರನು ತನ್ನ ಆಸೆಯನ್ನು ಪೂರೈಸಿಕೊಂಡ ಬಳಿಕ ಆಶ್ರಮದಿಂದ ಹೊರಬಂದ. ಗೌತಮ ಋಷಿಗಳು ಆಗ ತಾನೇ ಸ್ನಾನವನ್ನು ಮುಗಿಸಿಕೊಂಡು ಹಿಂದಿರುಗಿ ಆಶ್ರಮಕ್ಕೆ ಬಂದರು. ಆಶ್ರಮದ ದ್ವಾರದಲ್ಲಿ ತನ್ನದೇ ರೂಪವನ್ನು ಹೊಂದಿರುವ ವ್ಯಕ್ತಿಯು ಹೊರಬರುವುದನ್ನು ಕಂಡು ನೀನು ಯಾರು ಎಂದು ಕೇಳಿದರು. ಆಗ ಇಂದ್ರನು ತನ್ನ ನಿಜ ಸ್ವರೂಪದಲ್ಲಿ ಕಂಡನು. ಅದನ್ನು ಕಂಡ ಗೌತಮ ಮುನಿಯು ಇಂದ್ರನಿಂದ ನಡೆದಿರಬಹುದಾದ ಅನಾಹುತವನ್ನೆಲ್ಲ ತಿಳಿದರು. ನಂತರ ಮುನಿಗಳು ತುಂಬ ಕೋಪಗೊಳ್ಳುತ್ತಾರೆ. ಅವರು ಇಂದ್ರನಿಗೆ ಹೀಗೆ ಹೇಳುತ್ತಾರೆ, ನೀನು ನಪುಂಸಕನಾಗು ಎಂದು ನಾನು ನಿನ್ನನ್ನು ಶಪಿಸುತ್ತೇನೆ ಎಂದರು. ಆಶ್ರಮದ ಹೊರಭಾಗದಿಂದ ಗದ್ದಲವನ್ನು ಆಲಿಸಿದ ಅಹಲ್ಯೆಯು ಹೊರಬಂದಳು. ಆಗ ಅವರಿಬ್ಬರು ಒಂದೇ ರೀತಿಯಲ್ಲಿ ಇರುವುದನ್ನು ಕಂಡು ಬೆಚ್ಚಿ ಬೀಳುತ್ತಾಳೆ. ನಂತರ ಅವಳಿಗೆ ತಿಳಿಯಿತು, ನಾನು ಇಂದ್ರನನ್ನು ನನ್ನ ಪತಿ ಎಂದು ತಿಳಿದುಕೊಂಡು ಮೋಸ ಹೋದೆ ಎಂದು ಹೇಳಿದಳು. ಅದಕ್ಕೆ ಗೌತಮ ಮುನಿಯು ತಿಳಿದು ತಿಳಿಯದೆ ಮಾಡಿದ ತಪ್ಪಿಗಾಗಿ ನೀನು ಶಿಲೆಯಾಗಿ ಹೋಗು ಎಂದು ಶಪಿಸುತ್ತಾನೆ. ಆಗ ಅಹಲ್ಯ ಕಲ್ಲಾಗಿ ಹೋಗುತ್ತಾಳೆ. ಹೀಗೆ ಕಾಲ ಕಳೆದಂತೆ ಶ್ರೀರಾಮನು ಮಹರ್ಷಿ ವಿಶ್ವಾಮಿತ್ರರ ಆಶ್ರಮಕ್ಕೆ ಬಂದನು. ಆ ಆಶ್ರಮದ ಮಧ್ಯಭಾಗದಲ್ಲಿ ಒಂದು ಶಿಲೆಯನ್ನು ಕಂಡು ರಾಮನು ಮಹರ್ಷಿಯ ಬಳಿ ಹೀಗೆ ಹೇಳುತ್ತಾನೆ, ನಿಜಕ್ಕೂ ಈ ಶಿಲೆ ವಿಸ್ಮಯಕರವಾಗಿದೆ ಎಂದು ಹೇಳುತ್ತಾನೆ. ಆಗ ವಿಶ್ವಾಮಿತ್ರರು ಹೇಳುತ್ತಾರೆ, ಈ ಶಿಲೆಯ ಒಳಗೆ ಒಬ್ಬ ಹೆಂಗಸಿನ ಆತ್ಮವು ನೆಲೆಯಾಗಿದೆ ಎಂದು ಹೇಳುತ್ತಾರೆ. ಅದಕ್ಕೆ ಮಹರ್ಷಿಯು, ಎಲೈ ರಾಮನೇ, ನೀನು ಎಂತಹ ವಿಶೇಷವಾದ ವ್ಯಕ್ತಿಯು, ಹೀಗಾಗಿ ನೀನು ನಿನ್ನ ಪಾದದಿಂದ ಆ ಶಿಲೆಯನ್ನು ಸ್ಪರ್ಶಿಸು ಎಂದು ಹೇಳುತ್ತಾರೆ. ಹಾಗೆ ಶ್ರೀರಾಮನು ತನ್ನ ಕಾಲಿನಿಂದ ಶಿಲೆಯನ್ನು ಸ್ಪರ್ಶಿಸಿ ಅಹಲ್ಯೆಯ ಶಾಪ ವಿಮೋಚನೆ ಮಾಡುತ್ತಾನೆ.